ಜಗತ್ತಿನೊಳಗ ಅಷ್ಟು ಅನೇಕ ದೇಶಗಳು ಮುಂದುವರೆದಿರಬಹುದು, ಟೆಕ್ನಾಲಜಿ ಒಳಗ ಮುಂದುವರೆದಿರಬಹುದು, ವಿಜ್ಞಾನದೊಳಗ ಮುಂದುವರೆದಿರಬಹುದು, ಎಲ್ಲಾ ವಿಭಾಗದೊಳಗ ಎಲ್ಲಾ ದೇಶಗಳು ಭಾರತಕ್ಕಿಂತಲೂ ಮುಂದುವರೆದಿರಬಹುದು. ಆದ್ರೆ ಭಾರತ ಅನ್ನುವಂತಹದ್ದು ಅವೆಲ್ಲಗಳಿಗಿಂತಲೂ ಅತ್ಯಂತ ಶ್ರೇಷ್ಠವಾಗಿರತಕ್ಕಂತಹದ್ದು. ಅದಕ್ಕೆ ಕಾರಣ ಭಾರತ ದೇಶದಲ್ಲಿರ್ತಕ್ಕಂಥ ಸಂಸ್ಕಾರ ಸಂಸ್ಕೃತಿಯಿಂದಾಗಿ ಜಗತ್ತಿನೊಳಗ ಶ್ರೀಮಂತ ದೇಶ ಅಂತ ನಾವು ಕರಿತೇವೆ. ಯಾಕ ಈ ದೇಶಕ್ಕೆ ಶ್ರೀಮಂತ ದೇಶ ಅನ್ಬೇಕಾಗಿತ್ತಂದ್ರ, ಒಬ್ಬ ರಷ್ಯಾದ ತತ್ವಜ್ಞಾನಿ ಭಾರತ ದೇಶಕ್ಕೆ ಬರ್ಲಿಕ್ಕತ್ತಿದ್ದ ಅಂತ. ರಷ್ಯಾದ ತತ್ವಜ್ಞಾನಿ ಭಾರತ ದೇಶದ ವೇದ ಉಪನಿಷತ್ಗಳನ್ನ ತಿಳ್ಕೊಂಡಿರ್ತಕ್ಕಂಥವನು, ಭಾರತ ದೇಶದ ಸಂಸ್ಕಾರವನ್ನ ತಿಳ್ಕೊಂಡಿರ್ತಕ್ಕಂಥ ವಿದೇಶದೊಳಗಿರ್ತಕ್ಕಂಥ ಒಬ್ಬ ತತ್ವಜ್ಞಾನಿ ಭಾರತಕ್ಕೆ ಬರುವಾಗ, ಭಾರತಕ್ಕೆ ತನ್ನ ಮೊದಲನೇ ಕಾಲು ವಿಮಾನದಿಂತ್ರ ಭಾರತ ಭೂಮಿಯನ್ನ ಸ್ಪರ್ಶ ಮಾಡುವಾಗ ಆತ ಕಾಲಗಳಲ್ಲಿ ಧರಿಸಿರ್ತಕ್ಕಂಥ ಚಪ್ಪಲಿಗಳನ್ನ ಕೈ ಒಳಗೆ ಹಿಡ್ಕೊತಾನಂತ. ಅವಾಗ ಅನೇಕ ಜನ ಕೇಳ್ತಾರ, ನೀವು ದೊಡ್ಡ ತತ್ವಜ್ಞಾನಿಗಳಾಗಿರ್ತಕ್ಕಂಥವ್ರು, ನಿಮ್ಮ ಚಪ್ಪಲಿಗಳನ್ನ ಯಾಕೆ ನೀವು ಕೈ ಒಳಗೆ ಹಿಡ್ಕೊಂಡಿರಿ ಅಂತ ಆ ತತ್ವಜ್ಞಾನಿ ಕೇಳ್ತಾರಂತ. ಅವಾಗ ಆ ತತ್ವಜ್ಞಾನಿ ಹೇಳ್ತಾನ, ಇಡೀ ಜಗತ್ತಿನೊಳಗ ಎಲ್ಲಾ ದೇಶಗಳು ಮುಂದುವರೆದಿರಬಹುದು, ಆದ್ರೆ ಒಂದು ಮಣಿ ಅಂತಿದ್ದಾಗ ಮನಿ ಒಳಗ ಒಂದು ಪೂಜಾ ರೂಮ್ ಇರ್ತದ, ಒಂದು ಜಳಕ ಮಾಡೋ ರೂಮ್ ಇರ್ತದ, ಒಂದು ಅಡಿಗೆ ರೂಮ್ ಇರ್ತದ. ಹಂಗ ಜಗತ್ತಿನೊಳಗ ದೇವರ ಮಣಿ ಯಾವ್ದಾದ್ರು ಇದ್ರೆ ಅದು ಭಾರತ ದೇಶ.